ಹಾಯ್ ಎಲ್ರಿಗೂ ನಮಸ್ಕಾರ, Universe Love ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಬಿಗ್ ಬಾಸ್ ಮನೇಲಿ ಈಗ ಗಂಡು ಮಕ್ಳಿಗೆ ಅಂತಲೇ ಒಂದು ಆಟ ಕೊಟ್ಟಿದ್ದಾರೆ ಕ್ಯಾಪ್ಟನ್ಸಿ taskಗೆ ಆಯ್ಕೆ ಆಗೋದಕ್ಕೆ, jaruva nela ಅಂತ. ಅಂದರೆ ನೀವು ನೋಡಿರ್ಬೋದು ಸೀಸನ್ ಲೆವೆನಲ್ಲಿ ರಜತ್, ಭವ್ಯ, ತ್ರಿವಿಕ್ರಮ್ ಮತ್ತು ಇವರು ಹನುಮಂತು ಎಲ್ಲ ಆಡಿದ್ರಿ. ಇದು ಸ್ಲೈಡ್ ಥರ, ಅಂದರೆ ಸೋಪಿ ನೀರು ಹಾಕ್ಬಿಡ್ತಾರೆ ಒಂದು ಇದ್ರ ಮೇಲೆ, ಜಾರ್ಕೊಂಡು ಜಾರ್ಕೊಂಡು ಹೋಗಿ ಅವ್ರೊಂದು ನಮ್ಮ ಬಾಲ್ಗಳ ಮೇಲ್ಗಡೆ ಕಟ್ಟಿರ್ತಾರೆ. ಬಿಗ್ ಬಾಸ್ ಅವ್ರು ಒಂದು ನಂಬರ್ ಹೇಳಿದಾಗ ಅದನ್ನ ಹೋಗಿ ಯಾರು ಫಸ್ಟು ತಗೊಂಡು ಬಾಲ್ಗಳು ಹಾಯ್ಕೊಂಡು ಬರ್ತಾರೋ ಆಮೇಲೆ ಬಾಲ್ಗಳು ಹಾಕೊಂಬಂದ್ಬಿಟ್ಟು ಬೌನ್ಸ್ ಮಾಡಿ ಇದಕ್ಕೆ ಜಾಲರಿ ಥರ ಒಂದು ಬಾಕ್ಸ್ ಥರ ಕೊಟ್ಟಿರ್ತಾರೆ, ಅದಕ್ಕೆ ಹಾಕ್ಬೇಕಾಗುತ್ತೆ. ಸೊ ಇಲ್ಲಿ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಂಬರ್ಸ್ ಎಲ್ಲ ಹಾಕಿದ್ದಾರೆ ಬಾಲ್ಗಳಿಗೆ. ಅಂದರೆ ಇಲ್ಲಿ ಉದ್ದಕ್ಕೆ ಅಲ್ಲಿ ರೌಂಡ್ ಬುಟ್ಟಿ ಥರ ಕಟ್ ಹಾಕಿದ್ರು ಒಂಥರ ಇದರಲ್ಲಿ ಜಾಲರಿಲಿ, ಇಲ್ಲಿ ಉದ್ದುದ್ದಕ್ಕೆ ಕಟ್ ಹಾಕಿದ್ದಾರೆ ಬಾಲ್ಗಳನ್ನ. ಹೋಗಿದ ತಕ್ಷಣ ಒಬ್ಬರೇ ಇಟ್ಕೋಬೋದು, ಆ ಥರ ಹಾಕಿದ್ದಾರೆ ಇಲ್ಲಿ. ಆಮೇಲೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಆಟ. ಅಂದರೆ ಅಲ್ಲಿ ಒಬ್ಬರೇ ಆಡಬೇಕಿತ್ತು, ಇಲ್ಲಿ ಇಬ್ರಿಬ್ರು ಆಡಬೇಕು. ಅಂದರೆ ಮೊದಲು ಹುಡುಗರು ಸ್ಲೈಡ್ ಮಾಡ್ಕೊಂಡು ಬಂದು ಬಾಲ್ಗಳನ್ನ ಇಟ್ಕೊಳ್ತಾರೆ ನಂಬರ್ ಹೇಳಿದ್ದು. ಅದಾದ ನಂತರ ಅವ್ರಿಗೆ ಇಷ್ಟ ಆದವ್ರನ್ನ ಅಲ್ಲಿ ಸುಮ್ಮನೆ ಹುಡುಗಿರು ಕೂತಿರ್ತಾರಲ್ಲ ಅವ್ರನ್ನ ಕರೆದ್ಬಿಟ್ಟು ಅವ್ರಿಗೆ ಯಾರು ಚೆನ್ನಾಗಿ ಆಡ್ತಾರೆ ಇದು ಆಟನ ಅನಿಸ್ತವ್ರನ್ನ ಕರೆದ್ಬಿಟ್ಟು ಬೌನ್ಸ್ ಮಾಡೋಕ್ಕೆ ಬೌನ್ಸ್ ಮಾಡಿಬಿಟ್ಟು ಆ ಜಾಲರಿ ಒಳಗಡೆ ಹಾಕ್ಬೇಕಾಗುತ್ತೆ ಬಾಲ್ಗಳನ್ನ, ಅವ್ರು ತಂದಿರೋಷ್ಟು ಹಾಕ್ಬೇಕಾಗುತ್ತೆ. ಇಲ್ಲಿ ಫಸ್ಟು ಯಾರ ಟೈಮ್ ಒಳಗಡೆ ಹಾಕ್ತಾರೋ ಅವ್ರು ವಿನ್ ಅಂತಲೇ ಹೇಳ್ಬೋದು. ಈಗ ಮೊದಲಿಗೆ ಏನಾಗಿದೆ ಅಂದರೆ ಧನುಷು, ಧ್ರುವಂತು, ರಘುವರು ನಿಂತ್ಕೊಂಡಿದ್ದಾರೆ. ಬಿಗ್ ಬಾಸ್ ಒಂದು ನಂಬರ್ ಹೇಳಿದ್ದಾರೆ, ಮೂರು ಜನ ಓಡಿದ್ದಾರೆ. ಬಟ್ ಸ್ಟಾರ್ಟಿಂಗಲ್ಲೇ ರಘು ಸರ್ ಮತ್ತು ಧ್ರುವಂತ್ ಅವ್ರು ಜಾರ್ ಬಿದ್ದುಬಿಟ್ಟಿದ್ದಾರೆ. ಆಗ ಈಗ ಹೋಗಿ ಧನುವರು ಅವ್ರು ಹೇಳಿದ ಫುಲ್ ಜಾಲರಿನೂ ಅವ್ರೊಬ್ಬರೇ ಎತ್ಕೊಂಡಿದ್ದಾರೆ, ಅಷ್ಟು ಬಾಲ್ಗಳನ್ನೂ ಅವರೊಬ್ಬರೇ ಎತ್ಕೊಂಡೋಗಿ ರಾಶಿಕ ಚೆನ್ನಾಗಿ ಆಡ್ತಾಳಲ್ಲ task ಎಲ್ಲ, ಸೊ ಅವಳನ್ನ ಕರ್ಕೊಂಡು ಬಂದು ಬೌನ್ಸ್ ಮಾಡಿ ಬಾಲ್ ಸ್ಲೈಡ್ ಥರ ಟೇಬಲ್ ಇಟ್ಟಿದ್ದಾರೆ. ಆ ಟೇಬಲ್ ಮೇಲೆ ಹಿಂಗೆ ಸ್ಲೈಡ್ ಮಾಡಿ ಅದ್ರ ಮೇಲ್ಗಡೆನೆ ಒಂದು ಜಾಲರಿಲಿ ಒಂದು ಬುಟ್ಟಿ ಥರ ಇದೆ, ಆ ಬುಟ್ಟಿ ಒಳಗಡೆ ಬೌನ್ಸ್ ಮಾಡಿ ಹಾಕ್ಬೇಕಾಗುತ್ತೆ. ಸೊ ಅವಳು ಅವಳು ಎಷ್ಟೊಂದು ಟ್ರೈ ಮಾಡ್ತಾಳೆ, ಅವರು ಹಂಗೆ ಸ್ವಿಮ್ಮಿಂಗ್ ಪೂಲಲ್ಲಿ ನಿಂತ್ಕೊಬಿಟ್ಟಿರ್ತಾರೆ, ಬೌನ್ಸ್ ಆಗಿದ್ದೆಲ್ಲ ಎಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬೀಳುತ್ತೋ ಅಂದ್ಬಿಟ್ಟು ತಕ್ಕೊಳಕ್ಕೆ ಅಂತಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಇಳಿದ್ಬಿಟ್ಟು ನಿಂತಿರ್ತಾನೆ ಧನುಷು. ಇಷ್ಟು ಆಗಿದೆ ಅಂತ ಹೇಳ್ಬೋದು. ಬಟ್ ಅಲ್ಲಿ ಏನಾಯಿತು ಅಂದರೆ ಹಂಗೆ ಆಟ ಆಡ್ತಿರ್ಬೇಕಾದ್ರೆ ಧನುಷ್ ಆಟ ಮುಗಿದ ತಕ್ಷಣ ಎಲ್ಲರನ್ನೂ ಒಳಗಡೆ ಕಳಿಸ್ಬಿಡ್ತಾರೆ. ಏನಕ್ಕಂದರೆ ಅವರು ಧನುಷ್ ಅವ್ರು ಹಿಂಗೆ ಬಾಲ್ ಎಳೆಯೋಕ್ಕೆ ಹೋಗಿನೋ ಏನೋ ಎಲ್ಲ ಬಾಲ್ಗಳು ಆಲ್ಮೋಸ್ಟ್ ಬಿದೋಗಿರ್ತವೆ ಬೇರೆ ಜಾಲರಿವನು. ಅದನ್ನೆಲ್ಲ ಮತ್ತೆ ಸರಿ ಮಾಡೋದಕ್ಕೋಸ್ಕರ ಬಿಗ್ ಬಾಸ್ ಅವ್ರು ಎಲ್ಲರನ್ನೂ ಮತ್ತೆ ಒಳಗಡೆ ಕಳಿಸ್ಬಿಟ್ಟು ಅದನ್ನೆಲ್ಲ ಪ್ರಾಪರ್ಟಿ ಎಲ್ಲ ಸರಿ ಮಾಡ್ತಾರೆ. ಮತ್ತೆ ಇಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಈಗ ಮತ್ತೆ ಎರಡನೇ ರೌಂಡಲ್ಲಿ ಮೂರು ಜನನು ಮೂರು ಜನ ಬಂದಿದ್ದಾರೆ, ಒಂದೇ ಇದರಲ್ಲಿರೋದನ್ನ ಮೂರು ಜನ ಸ್ವಲ್ಪ ಸ್ವಲ್ಪ ಬಾಲ್ಗಳು ಆಯ್ಕೊಂಡಿದ್ದಾರೆ. ಈಗ ಏನಾಗಿದೆ ಅಂದರೆ ಧ್ರುವಂತು ರಕ್ಷಿತನ ಆಯ್ಕೆ ಮಾಡ್ಕೊಂಡಿದ್ದಾರೆ ಆಟ ಆಡೋದಕ್ಕೆ, ಧನುಷು ರಾಶಿಕನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಸಾರಿ ಸಾರಿ ರಘು ಸರ್ ರಾಶಿಕನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಇವರು ಧನುಷು ಸ್ಪಂದನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಕಾವ್ಯನ ಯಾರೋ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಬೌನ್ಸ್ ಮಾಡಿ ಇವಳು ಇಲ್ಲಿ ಹೆಂಗಾಗ್ತದೆ ಅಂದರೆ ಯಾರು ಫಸ್ಟ್ ಬಂದಿದ್ದಾರಲ್ಲ, ಎತ್ಕೊಂಡು ಬಂದಿದ್ದಾರಲ್ಲ ಬಾಲು, ಅವ್ರು ಹಾಕೋವರೆಗೂ ಬೇರೆಯವ್ರು ಬಿಡ್ತಾರಲ್ಲ ಅವ್ರು ಕಾಯ್ಬೇಕಾಗುತ್ತೆ. ಸೊ ಹಿಂಗಾಗಿದೆ. ಧ್ರುವಂತವ್ರು ಮೊದಲು ಎಳ್ಕೊ ಬಂದಿರೋದ್ರಿಂದ ಬಾಲು ಅವಳು ರಕ್ಷಿತಾ ಬೌನ್ಸ್ ಮಾಡಿ ಹಾಕೋವರೆಗೂ ಅವ್ರು ಇಬ್ಬರು ವೆಯ್ಟ್ ಮಾಡಬೇಕಾಗುತ್ತೆ, ಅವ್ರು ಹಾಕಂಗಿಲ್ಲ ಬಾಲು. ಈ ಥರ ನಡೀತಿದೆ. ನೋಡುವ ಏನಾಗುತ್ತೆ, ಯಾರು ಗೆಲ್ತಾರೆ. ನನ್ನ ಪ್ರಕಾರ ಧನುಷೇ ಗೆಲ್ತಾರೆ ಅನ್ಸುತ್ತೆ.
ಏನಂದರೆ ಫಸ್ಟ್ನೇ ರೌಂಡ್ ಆಲ್ರೆಡಿ ಗೆದ್ದುಬಿಟ್ಟಿದ್ದಾರೆ, ಇನ್ನೊಂದು ರೌಂಡ ಎರಡು ರೌಂಡ ಇರುತ್ತೆ ಅಷ್ಟೇ. ಈಗ ಈ ರೌಂಡಲ್ಲೂ ಕೂಡ ಧನುಷ್ ಅವ್ರು ತಗೊಂಬಂದಿದ್ದಾರೆ ಅಷ್ಟೋ ಇಷ್ಟೋ ಬಾಲು. ಇನ್ನು ಮೂರನೇ ರೌಂಡ್ ನೋಡ್ಬೇಕು ಯಾರು ಗೆಲ್ತಾರೆ ಅಂತ. ಆಲ್ಮೋಸ್ಟ್ ಏನೇ ಆದ್ರೂ ಧನುಷರೇ ಗೆಲ್ಬೋದು ಅಂತ ನನಗನ್ಸುತ್ತೆ. ಕ್ಯಾಪ್ಟನ್ಸಿ ಟಾಸ್ಕಿಗೆ ಮೋಸ್ಟ್ಲಿ ಅವರೇ ಆಯ್ಕೆ ಆಗಿದ್ದಾರೆ ಇಡೀ ಜ ಜಾರುವ ನೆಲದಲ್ಲಿ. ನಿಮ್ಗೆ ಯಾರು ಕ್ಯಾಪ್ಟನ್ ಆಗಬೇಕು? ರಘು ಸರ್, ಧನುಷ್ ಮತ್ತು ಧ್ರುವಂತ್, ಇವ್ರು ಮೂರು ಜನದಲ್ಲಿ ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗಬೇಕು, ಯಾರು ಕ್ಯಾಪ್ಟನ್ ಆಗಬಾರ್ದು? ಧನುಷ್ ಹೋದರೆ ಖುಷಿನಾ, ಇಲ್ಲ ರಘು ಸರ್ ಹೋದರೆ ಖುಷಿನಾ, ಅಥವಾ ಧ್ರುವಂತ್ ಹೋದರೆ ಖುಷಿನಾ ನಿಮಗೆ ಕ್ಯಾಪ್ಟನ್ಸಿಗೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹುಡುಗಿರಲ್ಲಿ ರಾಶಿಕಾ ಹೋಗಿದ್ದಾಳೆ ಆಲ್ರೆಡಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾಳೆ. ಇನ್ನು ಹುಡುಗರಿಗೆ ಇದೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಅಲ್ಲ, ನಂಗೆ ಒಂದು ಅರ್ಥ ಆಗ್ತಾಯಿಲ್ಲ, ಫಿನಾಲೆಗಳಲ್ಲಿ ಫಿನಾಲೆ ಟಾಸ್ಕ್ಗಳು ಆಡ್ಬಿಟ್ಟು ಇದು ಮಾಡ್ತಾರೆ. ಇವ್ರು ನೋಡಿದ್ರೆ ಯಾರು ಕ್ಯಾಪ್ಟನ್ಸಿಗೆ ಹೋಗ್ತಾರೆ ಅವ್ರು ಡೈರೆಕ್ಟ್ ಫಿನಾಲೆ ಅಂತ ಹೇಳ್ತಿದ್ದಾರೆ. ಫಿನಾಲೆಗಳ ಆಟ ಇರುತ್ತಲ್ಲ, ಅದು ನೋಡೋದಕ್ಕೆ ಒಂದು ಚಂದ. ಈ ವಾರ ಪೂರ್ತಿ ಬರೀ ಎರಡೇ ಟಾಸ್ಕ್ ಆಡ್ಸಿರೋದು ಬಿಗ್ ಬಾಸ್ ಅವರು, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ನೋಡೋಕ್ಕೂ ಇಂಟ್ರೆಸ್ಟ್ ಇಲ್ದಂಗೆ ಮಾಡ್ಬಿಡ್ತಾರೆ, ಬರೀ ಜಗಳ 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 ಆ ಥರ ಮಾಡ್ಬಿಟ್ಟಿದ್ದಾರೆ. ಬರೀ ಎರಡೇ ಟಾಸ್ಕ್. ನಿನ್ನೆ ಒಂದು ಹುಡುಗಿರ್ ಟಾಸ್ಕ್ ಆಗಿದೆ, ಇನ್ನು ಸ್ವಲ್ಪ ಅರ್ಧದಲ್ಲಿ ತೋರಿಸ್ತಾರೆ. ಹಿಂಗೆ ನಡೆಯುತ್ತೆ ಗೈಸ್. ನಿಜವಾಗ್ಲೂ ಸೀರಿಯಸ್ಲಿ ಇಂಟ್ರೆಸ್ಟೇ ಹೋಗ್ತದೆ ಬಿಗ್ ಬಾಸ್ ನೋಡೋದು ಅಂತ ಅನ್ನಿಸ್ತಿದೆ ನನಗೆ. ಈಗ ಅದೇ ರೀತಿ ಈಗ ಎರಡೇ ಟಾಸ್ಕ್ ಆಗಿರೋದು, ಈಗ ಹುಡುಗರ್ದಾಗಿದೆ ಇಳಿಜಾರ್ದು, ಮತ್ತೆ ಅದು ಹುಡುಗಿರ್ಗೂ ಆಗುತ್ತೆ ರಿಪೀಟು. ಹೆಂಗೆ ಹುಡುಗಿರ್ದಾಗಿದೆ ಹಂಗೆ ರೀತಿ ಹುಡುಗರ್ದು ಆಗುತ್ತೆ. ಹುಡುಗರು ಹುಡುಗ ಹುಡುಗಿರ್ದಾದಾಗ ಅವರು ಹುಡುಗರ್ನ ಕೂತಿರ್ತಾರಲ್ಲ, ಅವ್ರು ಕೂಡ ಸೆಲೆಕ್ಟ್ ಮಾಡ್ಕೊಳ್ತಾರೆ ಯಾರು ಬೌಲ್ ಹಾಕ್ಬೇಕಂತ. ಸೊ ಇಷ್ಟ ಆಗುತ್ತೆ. ಹುಡುಗಿರ್ಗೂ ಒಂದು ರೌಂಡು, ಹುಡುಗರು ಒಂದು ರೌಂಡ್ ಆ ಥರ ಆಗುತ್ತೆ ಅಂತ ನನಗೆ ಅನ್ನಿಸ್ತದೆ. ಮೋಸ್ಟ್ಲಿ ಏನಕ್ಕೆ ಹಂಗೆ ಹೇಳ್ತಿದ್ದೆ ಅಂದರೆ, ಹುಡುಗರು ಬೌನ್ಸ್ ಮಾಡಿ ಬಾಲ್ ಹಾಕ್ತಿರ್ತಾರೆ. ಅಂದರೆ ಹುಡುಗಿರು ಯಾರು ಹೇಳಿರ್ತಾರೆ, ಅದು ಬಿಗ್ ಬಾಸ್ ಅವ್ರು ಯಾವ್ದು ಹೇಳಿರ್ತಾರೋ ಆ ಬಾಲ್ಗಳು ಎತ್ಕೊಂಡು ಬಂದ್ಬಿಟ್ಟು ಹುಡುಗರು ಕೊಟ್ಟಿದ್ದಾರೆ ಅಂದಂಗೆ ಆಯಿತು. ಅಂದರೆ ಇಲ್ಲಿ ಮೂರು ಜನನೂ ಹಾಕ್ತಿದ್ರು ಹುಡುಗರು ಬಾಲ್ನ. ಮೋಸ್ಟ್ಲಿ ಹುಡುಗಿರು ಮೂರು ಜನ ಎತ್ಕೊಂಡು ಬಂದಿದ್ದಾರೆ ಒಂದು ಇದರಲ್ಲಿ ಅಂತ, ಒಂದು ಜಾಲದಲ್ಲಿರೋ ಬಾಲ್ಗಳು ಮೂರು ಜನಕ್ಕೂ ಸಿಕ್ಕಿದೆ ಅನ್ನಂಗಾಯಿತು. ಮೂರು ಜನ ಒಟ್ಟಿನಲ್ಲಿ ಹಾಕ್ತಿದ್ರು ಹುಡುಗಿರು. ನೋಡೋಣ ಯಾರು ಹೋಗ್ತಾರೆ, ಏನು ಕತೆ ಎಲ್ಲ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ, ನಿಮ್ಮ ಪ್ರಕಾರ ಯಾರು ಹೋಗಬೇಕು, ಯಾರು ಕ್ಯಾಪ್ಟನ್ ಆಗಬೇಕು, ಯಾರು ಡೈರೆಕ್ಟ್ ಫಿನಾಲೆಗೆ ಹೋಗೋದಕ್ಕೆ ಅರ್ಹತೆ ಇದೆ ಈ ಬಿಗ್ ಬಾಸ್ ಮನೇಲಿ ಈಗ ಆಡ್ತಿರೋದ್ರಲ್ಲಿ ಯಾರಿಗೆ ಅರ್ಹತೆ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.